ಯಾವೂರಪ್ಪ?
ನಮ್ಮದು ಉಮ್ಲೂಟಪ್ಪ.
ಬೇಸ್ ಹೇಳು.
ಉಮ್ಲೂಟಿ ಉಮ್ಲೂಟಿ ಇಲ್ಲಿ ಕಲ್ಮಿಂಗಿ ತಕಪ್ಪ, ತಾವರ್ಗೆರೆದಾಗ.
ಉಮ್ಮಲಟ್ಟಿ ಎಲ್ಲಿ ಬರ್ತದೆ? ತಾವರೆಗೆರೆ.
ಹ್ಞೂನಪ್ಪ.
ಹಾಂ, ಹುಲ್ಮಟ್ಟಿ. ಏನಾಗಿತ್ತು?
ನನಗೆ ಪೂರ್ತಿ ಆರಾಮಿದ್ದಿಲ್ಲಪ್ಪ ಅವಾಗ.
ಹಾಂ
ಅಪ್ಪನ ತಕ ಬಂದಲ್ಲಿದ್ದ ಎಲ್ಲ ಅಪ್ಪ ಎಲ್ಲ ಪರಿಹಾರ ಮಾಡಿದ ಎಲ್ಲ.
ಹಾಂ. ಅಲ್ಲ, ಏನು ಆರಾಮ?
ಏನಲ್ಲಪ್ಪ, ತಲೆ ತಲೆ ಅಂತಿದ್ನಪ್ಪ, ತಲೆ ತಲೆ ಅಂತಿದ್ನಪ್ಪ.
ಹಾಂ
ಎರಡು ಮೂರು ಸಲ ಕರ್ಕೊಂಬ ಕರ್ಕೊಂಬ ಮತ್ತೆ ಹಂಗೆ ಆಗ್ತದಪ್ಪ.
ಹ್ಞೂ
ಅಪ್ಪ ಮನೆಗೆ ಬಂದು ಎಲ್ಲ ಇದು ಓಡಿಸಿ ಕಾಯಿಸಿ ಎಲ್ಲ ಅಪ್ಪ ಪರಿಹಾರ ಮಾಡಿದ್ನ ಅಷ್ಟು.
ಹ್ಞೂ
ಅವಲಿದ್ದ ನನ್ನ ಜೀವನ ಪಾವನ ಆಯ್ತಪ್ಪ.
ಹ್ಞೂ ಮ
ಅವಲೆಲ್ಲ ಮಾಡಿದ್ವಿ. ಮತ್ತು ಕಂಡಪಟ್ಟಿ ನಾವು ಸಾಲ ಎಲ್ಲ ಮಾಡ್ಕೊಂಡಿದ್ವಿ. ಅಪ್ಪ ಯಾವ ಯಾವ ಮೂಲೆಯಲ್ಲಿದ್ದ ತರಿಸಿ ನಾನೆಲ್ಲ ನನಗೆ ಹೊಲದಲ್ಲೇ ಟವರ್ ಕಂಬ ಬಂತು, ಎಲ್ಲ ಬಂತು.
ಹ್ಞೂ
ಅಪ್ಪ ಎಲ್ಲ ಸಂ ಸಂಪೂರ್ಣ ಸುಖವಾಗಿ ಇಟ್ಬಿಟ್ಟ ನಮ್ಮನ್ನ. ಮತ್ತು ಅಲ್ಲಿಂದ ಅಲ್ಲಿಂದ ಮದುವೆ ಆಯಿತು.
ಹ್ಞೂ
ಅಲ್ಲಿಂದ ಅಪ್ಪ ಮತ್ತೆ ಅಪ್ಪನ ಕೊಟ್ಟ. ಅಪ್ಪ ಹೆಂಗೆ ಕೊಟ್ಟನಂದ್ರೆ, ಪ್ರೆಗ್ನೆಂಟ್ ಇದ್ರಪ್ಪ ಅಮಾವಾಸ್ಯೆ ದಿನ ಅಪ್ಪ
ಹ್ಞೂ ಹೇಯ್.
ಪ್ರೆಗ್ನೆಂಟ್ ಇದ್ರಪ್ಪ ಹೆಣ್ಮಕ್ಳು.
ಹ್ಞೂ
ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಅಪ್ಪ ಬಂದ ಕನಸಿನಾಗ.
ಹ್ಞೂ
ಹಿಂಗಪ್ಪ ಅಪ್ಪ ರೆಡಿ ಆಗ್ಯಾನಲ್ಲಪ್ಪ ಅಂದಪ್ಪ.
ಹ್ಞೂ
ನನಗೇನು ಗೊತ್ತಾಗಲ್ಲಪ್ಪ, ಅಪ್ಪ ರೆಡಿ ಆದಾನಂದ್ರೆ ಏನಂತ ಸುಮ್ಮನೆ ಅಂದ್ನಪ್ಪ. ಡೆಲಿವರಿ ಡೆಲಿವರಿ ಆದ್ಮೇಲೆ ಗೊತ್ತಾತಪ್ಪ ಅವಾಗ ಅಪ್ಪ ಹುಟ್ಟಿ ಬಂದ ಅಂತಪ್ಪ.
ಹ್ಞೂ ಹ್ಞೂ
ಅವಲಿದ್ದ ಎಲ್ಲ ನೆಮ್ಮದಿಯಾಗಿ ಅದೀವಪ್ಪ ಮನ್ಯಾಗ ಎಲ್ಲರೂ.
ನಿನ್ನ ಹೆಸ್ರೇನು?
ನಾಗರಾಜ್
ನಾಗರಾಜ್. ಅಡ್ಡ ಹೆಸ್ರು?
ಗುರಿಕಾರ.
ಗುರಿಕಾರ.
ಹ್ಞೂ.
ಹಾಂ, ಕಲ್ಮಂಗಿ, ಸಿನ್ನೂರು ತಾಲೂಕಾ?
ಸಿನ್ನೂರು ತಾಲೂಕು
ಹಾಂ, ಕಲ್ಮಂಗಿ ಉಮ್ಮಲಟ್ಟೆನಾ?
ತಲ ಇದು ಉಮ್ಲೂಟಪ್ಪ. ಹ್ಞೂ.
ಹಾಂ ಹಾಂ.
ಹಾಂ, ಕನಿಷ್ಠ ಬಂದು ಹೇಳ್ದ ಅಮಾಸಿ ಸ್ವಿಚ್ ಆಫ್ ಇತ್ತು. ಹೌದು. ಇರ್ಲಿ ಬಿಡು, ಫೋನ್ ಯಾಕೆ ಸ್ವಿಚ್ ಆಫ್ ಇತ್ತು ಅಂತ ನಾಲ್ಕು ಗಂಟೆ ಆಯ್ತು ಬೆಳಗ್ಗೆ ಮುಂಜಾನೆ. ಕನಿಷ್ಠ ಬಂದು ಮನ್ಯಾಗ ಅಪ್ಪ ಎಚ್ಚರಿಕೆ ಆಗ್ಬಿಡ್ತು ಹಂಗೆ. ಅಪ್ಪ ಬಂದನಲ್ಲಪ್ಪ, ಮಕ್ಕೊಂಬಿಟ್ಟಲ್ಲಪ್ಪ ಅಂದ. ಇಲ್ಲಪ್ಪ ನೆನಪಿಲ್ಲಪ್ಪ ಅಂತ ಅಷ್ಟೇ ಅಂದು ಹಂಗೆ ಹೋಗ್ಬಿಟ್ಟ. ಬೆಳಗ್ಗೆ ನಮ್ಮ ಹೆಣ್ಮಕ್ಳು ಅಕ್ಕ ಫೋನ್ ಮಾಡಿದ್ರು ಅವರು, ಹಿಂಗೆ ಹಿಂಗೆ ನೇತ್ರ ಅವರು ಧ್ಯಾನ ತಿನ್ನಕ್ಕೆ ಕುಂತಾರ, ಲಿಂಗಸೂರಿಗೆ ಕರ್ಕೊಂಡು ಹೋಗ್ಯಾರ ಅಂದ್ರಪ್ಪ. ಮತ್ತು ಅಪ್ಪನ ನಾನು ಆಪರೇಟಿಗೆ ಅಂತ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ ಮತ್ತೆ ಅಲ್ಲಿ ಹೋತಿಗೆ ಡೆಲಿವರಿ ಆಯಿತು. ಡೆಲಿವರಿ ಆದ ತಕ್ಷಣ ಗಂಡು ಮಗು ಹೊರಗೆ ತಗೊಂಬಂದ್ರು ಅವಾಗ. ಹ್ಞೂ ಇಬ್ಬರು ಹೆಸರು ಅಬ್ಬಾಸ್ ಅಂತ ಇಟ್ಟು, ಅಭಿಷೇಕ್ ಅಂತ ಇಟ್ಟು, ಅಪ್ಪನ ಹೆಸ್ರ ಮೇಲೆ ಅಪ್ಪನ ಹೆಸ್ರ ಮೇಲೆ ಕರೆದು ಬಿಟ್ವಿ ಅಭಿಷೇಕ ಅಂತೇಳಿ.
ಹೆಸ್ರು ಏನು ಇಟ್ರಿ? ಹಾಂ, ಗ ಕನಸಿನಾಗ ಬಂದು ಹೇಳನಲ್ಲ?
ಕನಸೇ ಬಂದು ಹೇಳಿದ್ನಪ್ಪ ಅಪ್ಪ.
ಹಾಂ ಹ್ಞೂ ಮಕ್ ಲಗ್ನಾಗ ಎಷ್ಟು ವರ್ಷ ಆಯ್ತು?
ಹಾಂ, ಲಗ್ನ ಆಗಿ ಒಂದು ವರ್ಷ ಮೇಲೆ ಆಯ್ತು ನೋಡಪ್ಪ, ಒಂದು ವರ್ಷ ಮೇಲೆ.
ಹ್ಞೂ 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 ಹ್ಞೂ
ಹ್ಞೂ ಅಲ್ಲಿಂದ ಮತ್ತೆ ತಂಗಿ ಇದು ಮದುವೆ ಆಯಿತು. ತಂಗಿ ಪ್ರೆಗ್ನೆಂಟ್ ಇದ್ದಾರ ಅಲ್ಲಿದ್ದ ಏನಪ್ಪ.
ಹ್ಞೂ ಹ್ಞೂ
ಈಗ ಮತ್ತೆ ತಿರ್ಗಾ ನಮ್ಮ ಅಕ್ಕರಿಗೆ ಆರಾಮಿಲ್ಲ, ಹೆಣ್ಮಕ್ಳು ಯಾಕೀಗ ಅಲ್ಲೆಲ್ಲೇ ಹೋಗಿದ್ರಂತ ಅಲ್ಲಿ ಆರಾಮ ಆಗಲಿಲ್ಲ.
ಹ್ಞೂ ಹ್ಞೂ
ಮನ್ಯಾಗ ನಿನ್ನಿಂದ ಮೊನ್ನೆ ಮನೆಗೆ ಅವರು ಹೆಂಡ್ತಿ ಮನೆಗೆ ಹೋಗಿದ್ದು ನಾನು, ಹೆಂಡ್ತಿ ಮನೆಗೆ ಹೋಗಿದ್ನಪ್ಪ. ಹೋದ್ರೆ ಏನಾಯಿತು, ಲಕ್ಷ್ಮಿ ಸ್ವಲ್ಪ ಆಧಾರ ಹಚ್ಬಿಡು ಅಮ್ಮ ಅಪ್ಪಂದನ್ನ. ಅವ್ರು ಯಾರು ಹಚ್ಚೋಕೆ ಆಗಲಿಲ್ಲ ಮನ್ಯಾಗ, ಅವ್ರ ಮನ್ಯಾಗ ಮನೆಯಿಂದನೂ ಆಗಲಿಲ್ಲ. ಅವ್ರ ತಮ್ಮ ಕೈ ಕೊಟ್ಟು ನಾನು ಆಧಾರ ಹಚ್ ಹಚ್ಚಿದ ತಕ್ಷಣ ಎದ್ದು ಬಿಡ್ತು ಮನ್ಯಾಗ ನಾನು ಅಪ್ಪಂದು. ಹಾಗಾಗಿ ಬೇಸಲ್ಲಮ್ಮ ಅಂತೇಳಿ ನಮ್ಮ ಹೆಣ್ಮಕ್ಳು ನಾಲ್ಕು ತಿಂಗಳಿಗೆ ಅಪ್ಪನ ಹೆಸ್ರು ಹೇಳಿ ನಾಲ್ಕು ತಿಂಗಳು ಉಂಬುಟಿ ಕರ್ಕೊಂಬಂದು ಬಿಟ್ಟು ಅವ್ರ ಅವನು ಇಲ್ಲಿ ಕರ್ಕೊಂಬಂದು ನಾನು ಅಪ್ಪನ ತಕ.
ಅವು
ಹ್ಞೂ
ನಿನಗ ನಿನಗ ಆರಾಮಾಗಿದ್ದು ಅಪ್ಪನ ಕರ್ಕೊಂಬಂದಿ ನೀನು.
ಒಬ್ಬರಿಂದ ಒಬ್ರು ಸಹಾಯ ಮಾಡಿದ್ವಿ.
ಒಂದು ಒಬ್ರು ಹ್ಞೂ ಎಲ್ಲ ತ್ರಾಸಾಗಿದ್ದಿಲ್ಲ.
ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಮಹಿಮೆಯನ್ನು ಕೊಂಡಾಡಿದ ಉಮಲೂಟಿ ಗ್ರಾಮದ
ಹೆಸರು ನಾಗರಾಜ.
ನಾಗರಾಜ್.
ನಾಗರಾಜ್ ಗುರ್ಕೇರ್ ಎಂಬ ಭಕ್ತ ತನ್ನ ಸಂಕಷ್ಟವನ್ನು ಪರಿಹರಿಸಿದ ಸದ್ಗುರುವಿನ ಮಹಾತ್ಮೆಯನ್ನು ಕೊಂಡಾಡಿ
ಆರಾಮ ಆನಂದದಾಗ ಇರ್ತಾನಪ್ಪ ನಮ್ಗೆ. ಹ್ಞೂ
ಕೊಂಡಾಡಿ ಅಂದದಪ್ಪಗೆ ಕೊಂಡಾಡಿ ಹೇಳಿದರು.
ಕೊಂಡಾಡಿದರು.
ಅಂತಂದ್ವಿ. ಮತ್ತು ಅಂಥವ್ರಾಗ ನಾವು ಹೊಲ ಆರು ಎಕರೆ ಹೊಲ ಮಾರ ಮಾರ್ಬೇಕನ್ನತ ಆರು ಎಕರೆ ಹೊಲ ಮಾರ್ಬೇಕನ್ನತ ದೊಡ್ಡ
ಹ್ಞೂ
ಹಾಂ,
ದೊಡ್ಡ ಟವರ್ ಕಂಬ ಅಂದ್ಬಿಟ್ಟು ಗೌರ್ಮೆಂಟ್ ಕಡ್ಲಿದ್ದ. ಅವು ಏನಾಗ್ಬಿಟ್ಟು ಅಂದ್ರೆ ಒಂದೊಂದು ಹನ್ನೊಂದು ಲಕ್ಷ ರೂಪಾಯಿ ಅವು.
ಹ್ಞೂ
ಹೊಲ ಕೊಟ್ಟನಪ್ಪು.
ನಮ್ಮ ಸಾಲ ಹೊಲ ಕೊಟ್ಟಿಲ್ಲಪ್ಪ. ಐದು ಗುಂಟೆ ಟವರ್ ಕಂಬಿ ರೊಕ್ಕ ಕೊಟ್ರೆ ಅನ್ನ ಅದಕ್ಕೆ ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ.
ಟವರ್ ಕಂಬದ ರೊಕ್ಕ ಕೊಟ್ಟಾರ? ಹ್ಞೂ
ಮತ್ತು ಅಪ್ಪನ ಪುಣ್ಯಲಿದ್ದು ಇನ್ನೊಂದು ಹೊಲ ಬಿದ್ದುಬಿಡ್ತು, ಮೂರು ಕಂಬ ಬಿದ್ದುಬಿಡ್ತು. ಹ್ಞೂ ಎಲ್ಲ ಜಳ ಜಳ ಮಾಡಿದ್ನಪ್ಪ.
ಹ್ಞೂ ಹ್ಞೂ ಅಲ್ಲಿ ಕೊಡಿ.
ಇದ್ರೆ ನೆನೆಸ್ಬೇಕು, ಎದ್ದು ನೆನೆಸ್ಬೇಕು, ಎಲ್ಲಿ ಹೋದ್ರ ನೆನದ ನೆನೆಸಿ ಅಂತಾನೆ ಇರ್ಬೇಕು ಜೀವನ.
ಹ್ಞೂ ಹ್ಞೂ
ಏನಪ್ಪ ನೆನಸು ನನ್ನ ಮಕ್ಕಂದ್ರನ ಆತನ ಹೆಸ್ರ ನನಗೆ,
ಕುಂತ್ರ ನೆನಸ್ತಿ, ನಿಂತ್ರ ನೆನಸ್ತಿ.
ಹ್ಞೂ ಹ್ಞೂ
ಅಪ್ಪನ ಹೆಸ್ರನ. ನಾನು ಯಾವತ್ತು ನಮ್ಮವ್ವ ಏನಲ್ಲ, ಅಪ್ಪ ನಿನ್ನ ಮಗಪ್ಪ ಅಂತ ಅವತ್ತು ನಮ್ಮವ್ವ ಅಪ್ಪ ಹುಟ್ಟಿಸಿಬಿಡ್ಲ ನಾನು.
ಹ್ಞೂ.
ಹ್ಞೂ.